ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Welcome back to the Borkars channel. ಇವತ್ತು ಒಂದು ಸ್ಪೆಷಲ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ಅವರನ್ನು ನಾನು ಟೀ ಪಾರ್ಟಿ ಕರೆದಿದ್ದೀನಿ. ಅದರಲ್ಲಿ ಒಬ್ಬರು ಸುಗುಣ ಮೇಡಮ್ ಅಂತ, ಅವರು ಹಿತಾ ಕಿಡ್ಸ್ ಸ್ಕೂಲ್ ಪ್ರಿನ್ಸಿಪಲ್, ತುಂಬ ಚೆನ್ನಾಗಿ ಅಡುಗೆ ಕೂಡ ಮಾಡ್ತಾರೆ. ಅವರೊಂದು ಟ್ರೆಡಿಷನಲ್ ರೆಸಿಪಿನ ನಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದಾರೆ. ಬನ್ನಿ ಈಗ ರೆಸಿಪಿ ಏನು ಅಂತ ನೋಡೋಣ.
She is Hitta School Principal, Sugna Reddy, and I'm her teacher. I'm also teacher.
See, she's very good in cooking also.
Ah, see, now she will open Hitta Restaurant.
You are the first customer every day.
Free customer.
Daily you will get one order.
ಅಕ್ಕಿ ಹಿಟ್ಟು, ಹುರಿಗಡಲೆ, ಎರಡು ಚಮಚದಷ್ಟು ಬೇಸನ್, ಕರಿಬೇವಿನ ಸೊಪ್ಪು, ಎರಡು ಚಮಚದಷ್ಟು ಮೈದಾ ಹಿಟ್ಟು, ಓಂಕಾಳು ಸ್ವಲ್ಪ ಚಿಟಿಕೆಯಷ್ಟು, ಆನಂತರ ಒಂದು ಕಪ್ಪಲ್ಲಿ ಸ್ವಲ್ಪ ನೆಲೆಗಡಲೆ, ಆಮೇಲೆ ಖಾರದ ಪುಡಿ ಖಾರಕ್ಕನುಸಾರವಾಗಿ, ಹಾಗೆ ಒಂದು ಎರಡು ಚಮಚದಷ್ಟು ಜೀರಿಗೆ. ಈಗ ಅಕ್ಕಿ ಹಿಟ್ಟು ನಾವು ಎರಡು ಕಪ್ಪಷ್ಟು ತಗೊಳ್ತಾ ಇದ್ದೀವಿ. ನಾವು ನೆಲಗಡಲೆನ ಚೆನ್ನಾಗಿ ಫ್ರೈ ಮಾಡಿ ಅದರ ಸಿಪ್ಪೆ ಸುಲಿದು ತಗೋಬೇಕು. ಚೆನ್ನಾಗಿ ಫ್ರೈ ಆಗಬೇಕಿದು, ಒಂದು ಎರಡು ನಿಮಿಷ ಈ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕು. ಈಗ ನೆಲಗಡಲೆ ತಣ್ಣಗಾಗುವವರೆಗೆ ನಾವು ತಗೊಂಡಿರುವಂಥ ಹುರಿಗಡಲೆನ ಮಿಕ್ಸಿ ಜಾರಲ್ಲಿ ತರಿತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಆ ನಂತರ ಈ ಮಾಡಿರುವಂಥ ಪೌಡ್ರನ್ನು ಈಗ ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಆ ನಂತರ ನೋಡಿ, ಸಿಪ್ಪೆ ಸುಲಿದಿರುವಂತಹ ಈ ನೆಲಗಡಲೆನೂ ಕೂಡ ತರಿತರಿಯಾಗಿ ನಾವು ಪೌಡ್ರ್ ಮಾಡ್ಕೊಂಡ್ವಿ. ಇದನ್ನು ಕೂಡ ಮಿಕ್ಸಿಂಗ್ ಬೌಲ್ಗೆ ಈಗ ಆ್ಯಡ್ ಮಾಡ್ತಾ ಇದ್ದೀವಿ. ಈ ರೀತಿಯಾಗಿ ಈಗ ಇದರ ಹಿಟ್ಟನ್ನು ನಾವೀಗ ಕಲಸ್ಕೋಬೇಕು. ಆ ನಂತರ ನೋಡಿ, ಒಂದು ಕಪ್ಪು ಅಕ್ಕಿ ಹಿಟ್ಟು ಆಲ್ರೆಡಿ ತಗೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಹಾಕೊಂಡ್ವಿ. ಆನಂತರ ಇನ್ನೊಂದು ಕಪ್ಪು ಅಕ್ಕಿ ಹಿಟ್ಟು ಕೂಡ ಹಾಕ್ತಾ ಇದ್ದೀವಿ. ಈಗ ಇದೆಲ್ಲ ಇಂಗ್ರೀಡಿಯೆಂಟ್ ನೋಡಿ ನಾವು ಏನು ಮಾಡ್ತಿದ್ದೀವಿ ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ನಾವು ಟ್ರೆಡಿಷನಲ್ ರೆಸಿಪಿ ನಿಪ್ಪಟ್ಟುನ ಮಾಡ್ತಾ ಇದ್ದೀವಿ. ಈಗ ನೋಡಿ, ಅಕ್ಕಿ ಹಿಟ್ಟು ತಗೊಂಡ ಅನುಸಾರವಾಗಿ ನಾವು ಒಂದು ಎರಡು ಚಮಚ ಮೈದಾ ಹಿಟ್ಟು ಹಾಗೆ ಒಂದೆರಡು ಚಮಚದಷ್ಟು ಬೇಸನನ್ನು ಕೂಡ ಸೇರಿಸ್ಕೊಂಡ್ವಿ. ಆಮೇಲೆ ಈಗ ಜೀರಿಗೆ, ಹಾಗೆ ಕಪ್ಪು ಎಳ್ಳು, ನಿಮ್ಮ ಹತ್ರ ಕಪ್ಪು ಎಳ್ಳು ಇಲ್ಲಾಂದರೆ ಬಿಳಿ ಎಳ್ಳು ಕೂಡ ಸೇರಿಸ್ಬೋದು. ಆನಂತರ ನೋಡಿ, ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು, ಕಟ್ ಮಾಡಿಟ್ಟಂಥ ಕರಿಬೇವಿನ ಸೊಪ್ಪು, ಖಾರಕ್ಕನುಗುಣವಾಗಿ ಖಾರದ ಪುಡಿ, ಹಾಗೆ ಸ್ವಲ್ಪ ಚಿಟಿಕೆಯಷ್ಟು ಓಂ ಕಾಳು ಕೂಡ ಸೇರಿಸ್ತಾ ಇದ್ದೀವಿ. ಇದೆಲ್ಲವನ್ನು ಈಗ ಚೆನ್ನಾಗಿ ಬೆರೆಸಿ ಹಿಟ್ಟು ರೆಡಿ ಮಾಡಬೇಕು.
ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಮಿಕ್ಸ್ ಮಾಡಿದ್ವಿ. ಎಲ್ಲ ಕೂಡ ಮಿಕ್ಸ್ ಆಯಿತು. ಈಗ ಸ್ವಲ್ಪ ಸ್ವಲ್ಪವೇ ನೀರನ್ನು ಬೆರೆಸ್ತಾ ಇದನ್ನು ಕಲಸ್ಕೋಬೇಕು. ಒಂದೇ ಸರ್ತಿ ನೀರು ಹಾಕಿದರೆ ಕನ್ಸಿಸ್ಟೆನ್ಸಿ ಮಿಸ್ ಆಗುತ್ತೆ. ಸ್ವಲ್ಪ ಗಟ್ಟಿಯಾಗಿರುವ ಹಿಟ್ಟನ್ನು ನಾವು ನಾದ್ಕೋಬೇಕು. ಸೊ ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಕಲಸಿ ಅದರ ಮಿಶ್ರಣವನ್ನು ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಈ ಹದಕ್ಕೆ ಬರುವ ತನಕ ನಾವು ಹಿಟ್ಟನ್ನು ನಾದ್ಕೋಬೇಕು. ನಿಪ್ಪಟ್ಟಿನ ಹಿಟ್ಟು ಸ್ವಲ್ಪ ಗಟ್ಟಿ ಹದದಲ್ಲೇ ನಾದಬೇಕಾಗತ್ತೆ. ಯಾಕಂದರೆ ನಾವಿದಕ್ಕೆ ಹುರಿಗಡಲೆ, ನೆರಗಡಲೆ, ಹಾಗೆ ಕರಿಬೇವು, ಜೀರಿಗೆ ಇದನ್ನೆಲ್ಲ ಸೇರಿಸಿರೋದ್ರಿಂದಾಗಿ ಅದು ಫೈನಾಗಿ ಸಾಫ್ಟಾಗಿ ನಾದಲಿಕ್ಕೆ ಬರೋದಿಲ್ಲ. ಆನಂತರ ನೋಡಿ, ಮೇಲಿಂದ ಒಂದೆರಡು ಚಮಚದಷ್ಟು ಎಣ್ಣೆನ ಸೇರಿಸ್ತಾ ಇದ್ದಾರೆ. ಈಗ ಇನ್ನೊಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇನ್ನೊಮ್ಮೆ ಸ್ವಲ್ಪ ನಾದ್ಕೋಬೇಕು. ಆವಾಗ ಸ್ವಲ್ಪ ನಮಗೆ ಲಟ್ಟಿಸಲಿಕ್ಕೆ ಬೇಕಾಗುವ ಹದಕ್ಕೆ ಈ ಹಿಟ್ಟು ರೆಡಿ ಆಗುತ್ತೆ. ಈಗ ಲಟ್ಟಿಸೋ ಮಣೆನ ತಗೊಂಡು ಅದರ ಮೇಲೆ ಒಂದು ಪ್ಲಾಸ್ಟಿಕ್ ಕವರನ್ನು ಹಾಕ್ಕೋಬೇಕು. ಆ ನಂತರ ಸ್ವಲ್ಪ ಎಣ್ಣೆನ ಸವರ್ಕೋಬೇಕು. ಈಗ ನೋಡಿ, ಉಂಡೆ ರೆಡಿಯಾಗಿದೆ. ಇದನ್ನು ಈ ಪ್ಲಾಸ್ಟಿಕ್ ಕವರ್ನ ಮೇಲೆ ಈ ರೀತಿಯಾಗಿ ತಟ್ಕೋಬೇಕು. ಆ ನಂತರ ಸ್ವಲ್ಪ ನಿಧಾನಕ್ಕೆ ಲಟ್ಟಿಸಬೇಕು. ಜೋರಾಗಿ ಲಟ್ಟಿಸಿದರೆ ಹಿಟ್ಟಿನ ಮಧ್ಯ ಸಣ್ಣ ಸಣ್ಣ ಗ್ಯಾಪ್ಗಳು ಬರ್ತವೆ. ಸೊ ಹಾಗಾಗಿ ನಾವು ನಿಧಾನಕ್ಕೆ ಇದನ್ನು ಲಟ್ಟಿಸಬೇಕಾಗತ್ತೆ. ಯಾಕಂದರೆ ಇದು ಚಪಾತಿ ಹಿಟ್ಟಿನ ಥರ ಬರಲ್ಲ. ಅಕ್ಕಿ ಹಿಟ್ಟು ಯಾವಾಗಲೂ ನೇರವಾಗಿ ಲಟ್ಟಿಸಲಿಕ್ಕೆ ಕಷ್ಟವಾಗತ್ತೆ. ಸೊ ಇದನ್ನು ನಿಧಾನಕ್ಕೆ ಈ ರೀತಿಯಾಗಿ ಲಟ್ಟಿಸ್ಕೊಂಡು ಆಕಾರ ಕೊಡಬೇಕಾಗತ್ತೆ. ಈಗ ಇದರಿಂದ ನಾವು ನಿಪ್ಪಟ್ಟಿನ ಆಕಾರಕ್ಕೆ ಬೇಕಾಗುವ ಹಾಗೆ ಶೇಪನ್ನು ಕೊಡಬೇಕು. ಒಂದು ಲೋಟನ ತಗೊಂಡು ಅದರ ಎಡ್ಜಸ್ಟ್ನಿಂದಾಗಿ ಈ ರೀತಿ ರೌಂಡ್ ಶೇಪನ್ನು ನಾವು ಕೊಡ್ಬೋದು. ಅಥವಾ ಏನಾದರೂ ಕಟ್ಟರ್ ಇದ್ದರೆ ನಿಮ್ಮ ಹತ್ರ ಕಟ್ಟರನ್ನು ಕೂಡ ಯೂಸ್ ಮಾಡಿ ರೌಂಡ್ ಶೇಪ್ ಕೊಡ್ಬೋದು. ಈಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆನ ನಾವು ಕಾಯಿಸಲಿಕ್ಕೆ ಇಡಬೇಕು. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಇಲ್ಲಿ ನೋಡಿ, ಇದೇ ಥರ ರೌಂಡ್ ಕಟ್ ಮಾಡಿದ ಶೇಪ್ಗಳನ್ನು ಮಾಡಿ ನಾವು ರೆಡಿ ಮಾಡಿ ಇಡ್ಬೋದು. ಆನಂತರ ನೋಡಿ, ಈ ರೀತಿಯಾಗಿ ಕವರ್ನ ಪ್ಲಾಸ್ಟಿಕ್ ಕವರ್ನ ಮೇಲಿಂದ ನಿಧಾನಕ್ಕೆ ತೆಗೆದು ಎಣ್ಣೆಯಲ್ಲಿ ಇದನ್ನು ಬಿಡಬೇಕು. ತುಂಬ ನಾಜೂಕಾಗಿ ತೆಗಿಬೇಕು, ಇಲ್ಲಾಂದರೆ ಇದು ತೆಗಿಬೇಕಾದ್ರೇ ಕಟ್ಟಾಗೋ ಚಾನ್ಸ್ ಇರುತ್ತೆ. ಸೊ ನಿಧಾನಕ್ಕೆ ತೆಗೆದು ಇದನ್ನು ಎಣ್ಣೆಯಲ್ಲಿ ಬಿಡಬೇಕು. ಆಮೇಲೆ ಇಮಿಡಿಯೇಟಾಗಿ ಮಗಚ್ಲಿಕ್ಕೆಲ್ಲ ಹೋಗಬಾರ್ದು. ಅದು ಒಂದು ಸೈಡ್ ಚೆನ್ನಾಗಿ ಫ್ರೈ ಆದ ನಂತರನೇ ಇನ್ನೊಂದು ಸೈಡ್ ಹಾಕೋದು. ಯಾಕಂದರೆ ಅಕ್ಕಿ ಹಿಟ್ಟಿನಿಂದ ಮಾಡಿರ್ತೇವೆ, ಹಾಗಾಗಿ ಇದು ಇಮಿಡಿಯೇಟಾಗಿ ಕಟ್ಟಾಗಿಬಿಡತ್ತೆ. ಸೊ ನಿಧಾನಕ್ಕೆ ನಾವಿದನ್ನು ಟರ್ನ್ ಮಾಡಬೇಕಾಗತ್ತೆ. ಇದನ್ನು ಎಣ್ಣೆಗೆ ಹಾಕಿದ ತಕ್ಷಣ ಅದು ಪೂರಿ ಥರ ಉಬ್ಬಿ ಬಂದರೆ ನಮ್ಮ ನಿಪ್ಪಟ್ಟು ಸರಿಯಾಗಿಲ್ಲ ಅಂತ ಅರ್ಥ. ಇದು ಯಾವತ್ತಿಗೂ ಪೂರಿ ಥರ ಉಬ್ಬಿ ಬರಬಾರ್ದು, ಫ್ಲ್ಯಾಟಾಗೇ ಇರಬೇಕು, ಖಡಕ್ಕಾಗಿರುತ್ತೆ ಇದು, ಅಂದರೆ ಗಟ್ಟಿಯಾಗಿರುತ್ತೆ. ನಿಪ್ಪಟ್ಟು ಕೈಯಲ್ಲಿ ಹಿಡ್ಕೊಂಡ್ರೆ ಅದು ಕ್ರಷ್ ಆಗಬೇಕು, ಅಷ್ಟೊಂದು ಗರಿಗರಿಯಾಗಿ ಬರಬೇಕು. ಸೊ ಈಗ ನೋಡಿ, ಒಂದು ಸೈಡ್ ಫ್ರೈ ಆಗ್ತಿದ್ದಾಗೆ ಅವರು ಟರ್ನ್ ಮಾಡಿ ಇನ್ನೊಂದು ಸೈಡ್ ಹಾಕಿದರು. ಇದು ಪೂರಿ ಥರ ಉಬ್ಬಿ ಬಂತಂದರೆ ನಮ್ಮ ಹಿಟ್ಟು ಕಲಸಿದ್ರಲ್ಲಿ ಏನೋ ಮಿಸ್ಟೇಕ್ ಆಗಿದೆ ಅಂತ ಅರ್ಥ. ಸೊ ಈಗ ನೋಡಿ, ಈಗ ಇದನ್ನು ಟರ್ನ್ ಮಾಡಿದರು. ಚೆನ್ನಾಗಿ ಇದು ಫ್ರೈ ಆಗಬೇಕು. ಲೈಟ್ ಬ್ರೌನ್ ಶೇಪಿಗೆ ಇದು ಬಂದಾಗ ನಾವಿದನ್ನು ಎಣ್ಣೆಯಿಂದ ತೆಕ್ಕೊಳ್ಬೋದು. ನೋಡಿ, ಈಗ ಲೈಟ್ ಬ್ರೌನ್ ಶೇಪ್ ಬಂದಿದೆ, ಖಡಕ್ಕಾಗಿದೆ, ಕುರ್ಕುರಿಯಾಗಿ ಬಂದಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿಯಾಗಿ ಬರಬೇಕು. ಇದು ಪ್ರಾಪರ್ ಅಥೆಂಟಿಕ್ ನಿಪ್ಪಟ್ಟು ಇದೇ ಥರ ಮಾಡಬೇಕಾಗತ್ತೆ. ಹೀಗೆ ಎರಡು ಕಪ್ ಅಕ್ಕಿ ಹಿಟ್ಟನ್ನು ಬಳಸಿ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ನಿಪ್ಪಟ್ಟನ್ನು ಮಾಡಿದ್ವಿ. ಬೇರೆ ಬೇರೆ ಶೇಪ್ ಕೂಡ ಕೊಟ್ವಿ, ಸ್ಟಾರ್ ಶೇಪು. ಹಾಗೆ ಮಕ್ಕಳು ಕೂಡ ನಮ್ಮ ಜೊತೆ ಎಂಜಾಯ್ ಮಾಡ್ತಾಯಿದ್ರು ನಾವು ನಿಪ್ಪಟ್ಟು ಕ ಮಾಡ್ತಾ ಇರಬೇಕಾದ್ರೆ. ಸೊ ಎಲ್ಲರೂ ಅವರವರ ಇಷ್ಟದ ಶೇಪನ್ನೆಲ್ಲ ಕೊಟ್ಟು ನಾವು ನಿಪ್ಪಟ್ಟನ್ನು ಮಾಡ್ತಾಯಿದ್ವಿ. ಸೊ ನಮ್ಮ ಟೀ ಪಾರ್ಟಿ ಅಂತೂ ತುಂಬ ಮಜವಾಗಿತ್ತು. ಅಥೆಂಟಿಕ್ ನಿಪ್ಪಟ್ಟು ರೆಸಿಪಿ ಅಂತೂ ಸಖತ್ತಾಗಿ ಬಂತು, ಟೇಸ್ಟ್ ಅಂತೂ ಅಪ್ರತಿಮವಾಗಿತ್ತು. ಸೊ ವೀಕ್ಷಕರೇ, ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಟ್ರೆಡಿಷನಲ್ ರೆಸಿಪಿ, ಸಂಜೆಯ ಚಹಾದ ಟೈಮಿಗೆ ಹೇಳಿ ಮಾಡಿದಂಥ ರೆಸಿಪಿ. ನಮ್ಮ ರೆಸಿಪಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಕಟ್ ಮಾಡಿದ್ರೆ ನೋಡಿ ಎಷ್ಟು ಈಸಿಯಾಗಿ ಕಟ್ ಆಗ್ತಾ ಇದೆ ನೋಡಿ. ಇದು ಕುರುಕುರಿಯಾಗಿ ಗರಿಗರಿಯಾಗಿ ಬಂದಿದೆ. ಇದನ್ನು ನೋಡಿ, ಈಗ ನಾನು ಕ್ರಷ್ ಮಾಡಿ ತೋರಿಸ್ತೇನೆ, ಎಷ್ಟು ಈಸಿಯಾಗಿ ಕ್ರಷ್ ಆಗ್ತಾ ಇದೆ ನೋಡಿ. ಮಳೆಗಾಲದಲ್ಲಿ ಅಂತೂ ಟೀ ಟೈಮಿಗೆ ಏನಾದರೂ ಕುರುಕುಲು ತಿಂಡಿ ಇದ್ದರೆ ಖುಷಿ ಆಗುತ್ತೆ. ಸೊ ವೀಕ್ಷಕರೇ, ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ನಮ್ಮ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
ಇದು ಹೇಗಾಗಿದೆ ಅಂತ ಎಲ್ಲರೂ ತಿಂದು ಹೇಳ್ತಾರೆ, ರಿವ್ಯೂ ನೋಡಿ.
Very tasty.
Super, super, very tasty.
Super, thank you.